ಪಾಗಲ್ ಪ್ರೇಮಿ ತನ್ನ ಪ್ರಿಯತಮೆಯನ್ನೇ ಇರಿದ ಪ್ರಕರಣ ದುರಂತ ಅಂತ್ಯ ಕಂಡಿದೆ. ಸಂಜೆಯ ವೇಳೆಗೆ ಆಕೆ ಕೊನೆಯುಸಿರೆಳೆದ್ರೆ ಆರೋಪಿಯ ಶವ ಆಕೆಯ ಮನೆಯ ಸಮೀಪದ ಬಾವಿಯಲ್ಲಿ ಪತ್ತೆಯಾಗಿದೆ. ಪ್ರೇಮಿಗಳ ಈ ದುರಂತ ಸಾವು ಗ್ರಾಮಸ್ಥರನ್ನ ಬೆಚ್ಚಿ ಬೀಳಿಸಿದೆ.
ಇದು ಯಾರೂ ಊಹಿಸಲಾಗದ ದುರಂತ ಘಟನೆ. ಐದು ವರ್ಷಗಳಿಂದ ಪ್ರೀತಿಸುತ್ತಿದ್ದ ಜೋಡಿಯದು. ಅಕ್ಕಪಕ್ಕ ಮನೆ, ಒಂದೇ ಜಾತಿ. ಆದರೆ ಇವರ ನಡುವಿನ ಪ್ರೀತಿಗೆ ಹುಡುಗಿಯ ಮನೆಯಲ್ಲಿ ಒಪ್ಪಿಗೆ ಇರಲಿಲ್ಲ. ಹದಿನೈದು ದಿನಗಳ ಹಿಂದೆ ತಮ್ಮ ಮಗಳಾದ ರಕ್ಷಿತಾಳಿಂದ ದೂರ ಇರಬೇಕೆಂದು ಕಾರ್ತಿಕ್ಗೆ ತಾಕೀತು ಮಾಡಲಾಗಿತ್ತು. ಅದರಂತೆ ಮನೆಯವರ ಬುದ್ಧಿವಾದಕ್ಕೆ ಮಣಿದ ರಕ್ಷಿತಾ ತನ್ನ ಪ್ರೇಮಿಯ ನಂಬರ್ ಬ್ಲಾಕ್ ಮಾಡಿದ್ಲು. ಆದ್ರೆ ಅವತ್ತು ಒಪ್ಪಿ ಹೋಗಿದ್ದ ಕಾರ್ತಿಕ್ಗೆ ಶುಕ್ರವಾರ ಬೆಳಿಗ್ಗೆ ಅದೇನಾಯ್ತೋ ಗೊತ್ತಿಲ್ಲ, ಆಕೆಯ ಜನ್ಮದಿನದಂದೇ ಆಕೆಗೆ ಪಾಗಲ್ ಪ್ರೇಮಿ ಸಾವಿನ ಉಡುಗೊರೆ ಕೊಟ್ಟಿದ್ದು ಮಾತ್ರ ದುರಂತವೇ ಸರಿ. ಆಕೆಯ ತಂಟೆಗೆ ಬರಲ್ಲ ಎಂದು ಒಪ್ಪಿ ಹೋಗಿದ್ದ ಕಾರ್ತಿಕ್ ಶುಕ್ರವಾರ ಬೆಳಗ್ಗೆ ಬಸ್ ನಿಲ್ದಾಣದವರೆಗೆ ಫಾಲೋ ಮಾಡಿಕೊಂಡು ಬಂದು ಚೂರಿಯಿಂದ ಬೇಕಾಬಿಟ್ಟಿ ಇರಿದಿದ್ದಾನೆ. ಕುತ್ತಿಗೆ, ಎದೆ, ಹೊಟ್ಟೆಯ ಭಾಗವನ್ನ ಚೂರಿಯಿಂದ ಇರಿದಿದ್ದಾನೆ. ಗಂಭೀರ ಗಾಯಗೊಂಡ ರಕ್ಷಿತಾಳನ್ನ ಮಣಿಪಾಲ ಕೆಎಂಸಿ ಆಸ್ಪತ್ರೆಗೆ ದಾಖಲಿಸಲಾಯಿತು. ಆಕೆಯನ್ನ ಉಳಿಸಿಕೊಳ್ಳಲು ಹರಸಾಹಸ ಪಟ್ಟ ವೈದ್ಯರು ಸಂಜೆಯ ವೇಳೆಗೆ ಆಕೆಯ ಸಾವನ್ನ ಖಚಿತಪಡಿಸಿದ್ದಾರೆ. ಚೂರಿಯಿಂದ ಇರಿದು ಪರಾರಿಯಾಗಿದ್ದ ಪಾಗಲ್ ಪ್ರೇಮಿ ಕಾರ್ತಿಕ್ನನ್ನ ಪೊಲೀಸರು ದಿನವಿಡೀ ಹುಡುಕಾಟ ನಡೆಸಿದ್ರು. ಕಾಡಿನೊಳಗೆ ತಪ್ಪಿಸಿಕೊಂಡಿದ್ದ ಆತ ಕತ್ತಲಾಗುತ್ತಿದ್ದಂತೆ ಶವವಾಗಿ ಪತ್ತೆಯಾಗಿದ್ದಾನೆ. ಅದು ಕೂಡ ಬೇರೆ ಎಲ್ಲೂ ಅಲ್ಲ, ತನ್ನ ಪ್ರೇಮಿಯ ಮನೆಯ ಸಮೀಪದಲ್ಲಿರುವ ಬಾವಿಯಲ್ಲಿ ಆತನ ಶವ ಪತ್ತೆಯಾಗಿದೆ. ಚೂರಿಯಿಂದ ಇರಿದಾಗ ರಕ್ಷಿತಾ ಮನೆಯವರೆಲ್ಲ ಘಟನಾ ಸ್ಥಳಕ್ಕೆ ತೆರಳಿದ್ರು. ಅದೇ ವೇಳೆ ಆಕೆಯ ಮನೆಗೆ ಬಂದ ಕಾರ್ತಿಕ್ ಸಮೀಪದ ಬಾವಿಗೆ ಹಾರಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ. ಸಂಜೆಯ ವೇಳೆ ಕುಡಿಯಲು ನೀರು ಕೇಳಿದ ಪೊಲೀಸರು ಬಾವಿಯ ಕಡೆ ನೋಡಿದಾಗ ಸಂಶಯ ಬಂದಿದೆ. ಪರಿಶೀಲಿಸಿದಾಗ ಬಾವಿಯಲ್ಲಿ ಕಾರ್ತಿಕ್ ಶವ ಸಿಕ್ಕಿದೆ. ಈ ಪ್ರಕರಣಕ್ಕೆ ಯಾರೂ ಊಹಿಸದ ಟ್ವಿಸ್ಟ್ ಸಿಕ್ಕಿದೆ. ಬಾಳಿ ಬದುಕಬೇಕಿದ್ದ ಜೋಡಿಯೊಂದು ಒಂದೇ ದಿನ ಪ್ರತ್ಯೇಕ ಘಟನೆಗಳಲ್ಲಿ ಈ ರೀತಿ ಅಂತ್ಯ ಕಂಡಿರುವುದು ದುರಂತವೇ ಸರಿ.
ಚಂದದಾಗ ಹುಟ್ಟಬ್ಬದಳಿ ಕೆಲ್ಸಕ್ಕೆ ಹೋದಳಿ ಇವತ್ತು ಈ ಥರ ಮಾಡ್ತದಳಿ ಎಣಿಸ್ಲೇ ಇಲ್ಲ ನಾವು. ಬ್ಲ್ಯಾಕ್ ಮೇಲ್ ಮಾಡ್ತಾ ಇರ್ತ ದಿವಸ ಬರೋಳಿಗೆ.
ಅಲ್ಲ, ಬ್ಲ್ಯಾಕ್ ಮ್ಯಾನ್ ಅಂದ್ರೆ ಮೊದಲು ಫೋನ್ ಫೋನಾಗ ಮಾತಾಡೋದು ಅದೆಲ್ಲ ಮಾಡ್ತಿದ್ರ?
ಮಾಡ್ತಿದ್ದು ನಮ್ಗೆ ವಿಷಯನೇ ಗೊತ್ತಿಲ್ಲ. ಗೊತ್ತಾದ್ದೆ ಹದಿನೈದು ದಿವಸದಿಂದ. ನಾವೆಲ್ಲ ಮನೆ ಹತ್ರವೂ ಇಲ್ಲ, ಪಕ್ಕದ ಮನೆಯನ್ನ. ನಾನೇ ಊಟ ಹಾಕಿದ್ದೀರಿ, ಹಾಕಿ ಕೊಟ್ಟಿದ್ದ ತಂಗಿ ಅಂದಾಳಿ. ಹ್ಮ್
ಯಾವ ಥರ ಹಾಕಿ ಕಟ್ಟಿದ್ದು?
ರಾಖಿ ಹಬ್ಬದ ದಿವಸ, ಈ ವರ್ಷ ಅಲ್ಲ, ರಾಖಿ ಹಬ್ಬದ ದಿವಸ ಎರಡು ವರ್ಷನೂ ರಾಖಿ ಕಟ್ಕೊಂಡು ಒಯ್ದ.
ಹ್ಞೂ.
ಬಟ್ಲು ತೊಳೆದು ಉಮ್ಕ ಹಾಕದ. ನಾವು ನನ್ನ ನನ್ನ ಕುತ್ತಿಗೆ ಕೊಯ್ದ. ಬ್ಲ್ಯಾಕ್ ಮೇಲ್ ಮಾಡೋದು, ನೀವು ಲವ್ ಮಾಡ್ದಿದ್ರೆ ನಿನ್ನ ಅಮ್ಮನ ಕೊಲ್ತೆ, ಅಜ್ಜಿನ ಕೊಲ್ತೆ, ನಿನ್ನ ತಮ್ಮನ ಕೊಲ್ತೆ.
ಹತ್ರ
ಅದೇ ಹದಿನೈದು ದಿವಸದಿಂದಂಗೆ ಹೇಳ ಹಿಂಗೆ ಬ್ಲ್ಯಾಕ್ ಅವ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದ.
ಎಂತ ಅಂತ ಹೇಳಿದ್ರ?
ಬರೀ ಮೈ ತು ಪಟ ತೆಗೆದು ಕಳ್ಸಿ ಕೊಡು, ಹಾಗೆ ಹೀಗೆ ಎಲ್ಲ ಹೇಳ್ತಾ ಇದ್ದ.
ಹಾಂ, ಮತ್ತೆ ಬೇರೆ ಎಂತ ಹೇಳ್ತಿದ್ದ ಫೋನಲ್ಲಿ?
ಅದೇ ನಾವಿಬ್ರು ಓಡಿಯಪ್ಪ ಅಂದಳಿ ಹೇಳ ನಮ್ಮ, ನಾ ಬತ್ತಿಲ್ಲ, ನಂಗೆ ಅಪ್ಪ ಅಮ್ಮ ಮುಖ್ಯ ಅಂದಳಿ ಹೇಳ ನಮ್ಮ.
ಅದೇ ಎಂಟು ದಿವಸದಲ್ಲಿ ನಮಗೆ ಒಂದು ಪಂಚಾಯತ್ಗೆ ಇದ್ದಿತ್ತು, ರಾಜ ಪಂಚಾಯತ್ಗೆ ಮಾಡ್ತು.
ಹ್ಞೂ
ನಾವು ಹೋಯ್ತು ಏಳು ಗಂಟೆ ಕರೆದು ಸಾಯಂಕಾಲ, ಮಗನೇ ಕರೆದಿದ್ದ.
ಹ್ಞೂ ಹ್ಞೂ ಹ್ಞೂ
ಕಡೆಗೆ ನಾವು ಇಬ್ಬರು ಬಿಡ್ತಂತೇಳಿ ಹೇಳಿದ್ರು.
ಹ್ಞೂ ಹ್ಞೂ ಹ್ಞೂ
ಅದು ಮುಂದೆ ಏನಂತ ಗೊತ್ತಿಲ್ಲ ಅಷ್ಟೆ.
ಹ್ಞೂ ಹ್ಞೂ.
ದಿವಸದ ಒಳಗೆ
ಅಂದರೆ ಅವ್ರ ಕಾಂಟ್ಯಾಕ್ಟ್ ಇದ್ದದ್ದು ನಿಮ್ಗೆ ಗೊತ್ತಿದ್ದಿತ್ತು?
ಕ್ವಾಂಟಿಟಿ ಅವಳ ಹತ್ರ ಕೇಳಿದೆ ನಾನು, ಹುಡುಗಿ ಹತ್ರ ಕೇಳಿದೆ.
ಹ್ಞೂ. ಏನಂದ್ರು?
ನಾವು ಮತ್ತು ನಾನೇ ಲವ್ ಮಾಡಿದ್ದು, ಒಂದು ಐದು ವರ್ಷ ಆಯಿತು ಅವಳೇ ಹೇಳಿದ, ಐದು ವರ್ಷದಿಂದ.
ಹ್ಞೂ
ಗೊತ್ತಿಲ್ಲ. ಇವನು ಸ್ವಲ್ಪ ಕೆಳ ಕೆಲಸ ಎಲ್ಲ ಸಣ್ಣದು ಬಂದಲ್ಲ ಗಾರಿಗೆ, ಮೊದಲು ಗ್ಯಾಸ್ ಇದ್ದು ಮೆಕ್ಯಾನಿಕ್ ಎಲ್ಲ ಮಾಡ್ತಿದ್ದ, ಎಚ್ ಪಿ ಗ್ಯಾಸ್ ಎಲ್ಲ.
ಹ್ಞೂ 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 ಹ್ಞೂ
ಆವಾಗ ಅವರಿಗೆ ಲವ್ ಆಗಿತ್ತು. ಆ ಮೋದಿ ಗ್ಯಾಸ್ ಬಂತಲ್ಲ ಆ ಸೂರಿಗೆಲ್ಲ ಲವ್.
ಹ್ಞೂ
ಅವ್ರ ಮನೆಗೆ ಇವರು ಎಲ್ಲ ಹುಡುಗರ ಮಕ್ಕಳಲ್ಲೆಲ್ಲ ಹೋಗೋದು ಇರುತ್ತೆ ಅವ್ರ ಮನೆಯಲ್ಲೆಲ್ಲ ಎಲ್ಲರೂ ಅವರು ಅವ್ರ ರಿಲೇಷನ್.
ಹ್ಞೂ ಹ್ಞೂ. ನೀವು ರಿಲೇಷನ್? ಹ್ಞೂ ಹ್ಞೂ
ನಾನು ಇನ್ನು ಬಿಟ್ಟಿದ್ದೆ, ನಾನು ಇನ್ನು ನೀವು ತಲೆ ಕೆಡ್ಸ್ಕೋಬೇಡಿ ಅಂತ. ಮೊನ್ನೆ ನಮಗೆ ತಲೆ ಬಿಸಿ ಆಯಿತಾ, ನೀವು ಎಂತಕ್ಕೆ ಮಾರ್ರೆ ಅಲ್ಲೆಲ್ಲ ಹುಡುಗಿ ನಿಮ್ಗೇನು ಸಿಕ್ಕತ್ತೆ, ನೀವೊಂದು ಏನಾರು ಒಂದು ಇದು ಜಾಬಲ್ಲಿ ಕರೆಕ್ಟ್ ದೊಡ್ಡ ದೊಡ್ಡ ಜಾಬ್ ಇದು ಮಾಡೋದು ಏನಾರು ಸಿಗ್ತದೆ ಅಂತ ಹೇಳಿದೆ.
ಹ್ಞೂ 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 ಹ್ಞೂ
ಆ ಹುಡುಗಿ ಎಂತಕ್ಕೆ ನಿನಗೆ ಹತ್ತಿರದಲ್ಲ ಅಂತ ಹೇಳಿ ಹೇಳಿದೆ ನಾನು. ನಾವು ಮಾನ ಮರ್ಯಾದೆ ಕಾಪಾಡೋರು ಅಂಥೇಳಿ ಹೇಳಿದೆ ನಾನು.
ಹ್ಞೂ ಹ್ಞೂ
ನಾವು ಪ್ಯಾಟೆಂಗೆ ಹೋಗಿ ಕೇಳಿ ಯಾರ ಹತ್ರ ಬೇಕಾದರೆ ನಮ್ಮ ಮರ್ಯಾದೆ ಎಷ್ಟಿತ್ತು ಅಂತೇಳಿ.
ಹ್ಞೂ ಹ್ಞೂ.
ಅಂದ ಇಲ್ಲ ನಾನು ಬಿಟ್ಟು ನೀವೆಲ್ಲ ತಲೆ ಕೆಡ್ಸ್ಕೋಬೇಡಿ ಅಂದ.